ಲೇ ಏನಾಗೈತ್ಲೆ ಅವಂಗ ಹಿಂಗ್ಯಾಕ್ ಗರ ಬರ್ದಂಗ ನಿಂತ ನಾವು?
ಇವ್ ಹುಡುಗಿ ಇವನ್ ಹತ್ತಾರ ಅಂದ್ರ ಬ್ರೇಕಪ್ ಆಗೈತಿ ಒಂದು.
ಏನ ಬ್ರೇಕಪ್ ಆಗೈತಿ? ಲೇ ಬ್ರೇಕಪ್ ಆಗೈತಿ, ಬಾಳ ಖುಷಿ ಆಗೈತಿ ನೋಡ್ ನನಗ.
ಬ್ರೇಕಪ್ ಆಗಿದ್ದಕ್ಕ ನಿಮ್ ಮುಖಾಗ ಖುಷಿ ಒಟ್ಟಿಗೆ ಬರಾಕತ್ತೈತಿ.
ಅಲ್ರಲ್ಲೇ ಮಂಗೆ ನನ್ ಮಕ್ಳ, ಅವ್ನ್ ಬ್ರೇಕಪ್ ಆಗಿದ್ದ ನಿಮ್ಗೆ ಯಾಕೆ ಇಷ್ಟೊಂದು ಖುಷಿ ಬರಾಕತೈತಿ?
ಲೇ ಯಾಕಂತ ಲೇ, ಅವ ಏನೇನ್ ಮಾಡಿ ನೆನ್ಪ್ ಮಾಡ್ಕೋ.
ಕೈಯಾರ ಬರ್ಲಿ, ಕೈಯಾರ ಬರ್ಲಿ, ಕೈಯಾರ ಬರ್ಲಿ, ಹೋಟ್ಲೆಲ್ಲ ಇಸ್ಬಿಡ್ತೀನಿ. ಅವ್ನ್ ಕೈ ಬಿಡ್ಲಿ, ಕೈ ಬಿಡ್ಲಿ, ಕೈ ಬಿಡ್ಲಿ,
ಬ್ಯಾಡ
ಏನಾತ್ ಹೇಳ.
ಕೈಯಾರ ಬಿಡ್ರಿ ಒಲೆ. ಏನೋ ಒಂದ್ ಮಾತು ಹೇಳ್ದೈತ ಅವಾಗ, ಹೇಳ ಹೇಳ್ತೀನಿ.
ಮೊದ್ಲೇ ಹೇಳ್ಬೇಕಿಲ್ಲ ನಾವ ಯಾಕೆ?
ನೀರ್ ತುಂಬಾಕ್ ಬೇಕು ಕೊಡ, ನಮ್ಮೂರ ಐತಿ ಗಜೇಂದ್ರ ಕಡ, ಎಷ್ಟಾರ ಹರ್ಯಾಡ್ ತೋರಿ.
ಹಾಪ್ ಸೋಳಮ್ಮನ ಮಾತ್ನಾಗ ಸಾವಿಡ್ದೆ ಅವಂಗ.
ಮತ್ತೇನೋ ಅಲೇ, ಇವ ಯಾರ ಬಗ್ಗೆ ಕೆಟ್ಟದಾಗ ಮಾತಾಡ ಗೊತ್ತಾ ನಿನಗ?
ಯಾರ ಬಗ್ಗೆ ಮಾತಾಡೋಣ ಕೆಟ್ಟದಾಗೆ?
ನಮ್ಮ ಹುಡುಗಿ ಬಗ್ಗೆ ನಾ ಮಾತಾಡೋಣ.
ಅದಕ್ಕ ಮುಚ್ಕೊಂಡು ಸುಮ್ ಕೂತೀನಿ ನಾನು.
ಅಂತದೇನ್ ಮಾತಾಡೋಣ?
ನಮ್ಮ ಹುಡುಗಿಗೆ ಸಿಂಬೆ ಅಂತಂದನ.
ಅಷ್ಟಕ್ಕ ಇಷ್ಟೊಂದು ಕುಂತಿ?
ಹ್ಞೂ ಮತ್ತ ನಮ್ಮ ಹುಡುಗಿ ಯಾರು ಏನಾದ್ರು ತರ್ಕೋಕ ಆಗಂಗಿಲ್ಲ ನನಗ. ಏ ನಾ ಇರೋ ಮಟ್ಟ ನೀವು ಒಟ್ಟ ತಲೆ ಕೆಡ್ಸ್ಕೊಬೇಡ. ನಿನಗೆ ಏನ್ ಬೇಕು ಹೇಳೋ, ಶಾಪಿಂಗ್ ಕರ್ಕೊಂಡು ಹೋಗ್ತಾ ಹೋಗು ನಡಿ. ಹತ್ತು ಸಾವಿರ ಅದಾವು, ನಿನಗೆ ಏನೇನ್ ಬೇಕು ಎಲ್ಲ ಕೊಡಿಸ್ತೀನಿ. ಸಂಜೆ ಮುಂದೆ ಹೋಗು ನಡಿ. ಪುಟ್ಟಿ ಒಂದ್ ಹತ್ತು ನಿಮಿಷ ವಾಪಸ್ ಮಾಡ್ತೀನಿ ನಿನಗ. ಯಾಕರ್ಲೆ ಏನ ಡೀಪ್ ಡಿಸ್ಕಷನ್ ನಡೆಸಿರಲ್ಲ, ಏನ್ ಮಿಯಾ ಖಲೀಫನ್ ಕರ್ನಾಟಕ ಕರ್ಕೊಂಬರಂತ ಪ್ಲಾನ್ ಏನಾರ ಮಾಡತ್ತೀರಿ ಏನ? ಅಲ್ಲ ಎದಕ್ಕೆ ಏನಂದ್ರ ಮೊನ್ನೆ ನಿಮ್ ಕ್ರೋಮಿಸ್ಟ್ರಿ ಚೆಕ್ ಮಾಡತ್ತಿದ್ದೆ, ಅದ್ರಾಗ ಸನ್ನಿ ಲಿಯೋನಿಗೆ ಮಕ್ಳು ಯಾಕಾಗಿಲ್ಲ, ಮಿಯಾ ಖಲೀಫಿಗೆ ಮದುವೆ ಯಾವಾಗತ್ತಾ, ಜಾನಿ ಸಿನ್ಕ ಅಷ್ಟಕ್ಕೊಂದು ಎನರ್ಜಿ ಎಲ್ಲಿಂದ ಬರುತ್ತಾ, ಬರೀ ಇಂಥವ ಸರ್ಚ್ ಮಾಡಿದ್ರಲ್ಲ, ಅದಕ್ಕೆ ಕೇಳಿದೆ. ಮೊದ್ಲ ನಿಮ್ಗೆ ಇಂಥ ವಿಷಯದಾಗ ಆಸಕ್ತಿ ಜಾಸ್ತಿ ಐತಿ.
ಮೊದ್ಲ ನಮ್ದು ತಲಿ ಟೆನ್ಷನ್ ಆಗ ಫುಲ್ ಗರಂ ಆಗೈತೆ ನಮ್ದು, ಸುಮ್ಮ ಮಾತಾಡಕ್ ಹೋಗ್ಬಿಡು ಹೋಗ್ಬಿಡಕಪ್ಪ ನೀ.
ಆತಾತ ಮ್ಯಾಡ್ರಕ್ಕ ಸೀರಿಯಸ್ ಇದ್ದಂಕ ಆಗತೈತಿ. ಏನ್ ಪ್ರಾಬ್ಲಮ್ ಆಗೈತೆ ಹೇಳ್ರಿ, ನಾ ನಿಮ್ಗೆ ಹೆಲ್ಪ್ ಮಾಡ್ತೀನಿ. ದೋಸ್ತ ಅಂತ ಎದಕ್ಕದೀನಿ ನಾನು? ಹೇಳ್ರಿ ಏನ್ ಹೆಲ್ಪ್ ಬೇಕಾ?
ಏನಿಲ್ಲ ದೋಸ್ತ, ಅರ್ಜೆಂಟ್ ಆಗಿ ಹತ್ತು ಸಾವಿರ ಬೇಕಾಗ್ಯವು, ಇದ್ರು ಕೊಟ್ಬಿಡು, ಎರಡು ದಿವಸ ವಾಪಸ್ ಕೊಟ್ಬಿಡ್ತೀನಿ ನೋಡು.
ಹತ್ತು ಸಾವಿರ ಇಲ್ಲ ನನ್ನ ಹತ್ರ. ಇಲ್ಲ ಅನ್ನೋದಕ್ಕಿಂತ ಅದಾವು, ಆದ್ರೆ ಇಲ್ಲ.
ಏನ್ಲೇ ವಾ ತಲಿ ಹಾಪ್
ಹೋಗ ನಿಂದ್ರ ಬಾ, ನಡಿ ಸುಮ್ಮ ಬಿಡ್ಕಪ್ಪ ನಡಿ.
ಅಂದ್ರ ಹತ್ ಸಾವಿರ ಅದಾವ ಈಗ ನನ್ನ ಹತ್ರ, ಅದ್ರ ಸಂಜೆ ಅಷ್ಟೊತ್ತಿಗೆ ಇರಂಗಿಲ್ಲ ಅವು. ಯಾಕಂದ್ರ ನಮ್ಮ ಹುಡುಗಿನ ಶಾಪಿಂಗ್ ಕರ್ಕೊಂಡ್ ಹೊಂಟೀನಿ ನಾನು, ಆ ಸಾವಿರ ರೂಪಾಯಿ ಖರ್ಚ ಬಿಡ್ತಾವು, ನಿಮಗ್ ಕೊಡಕ್ ಆಗಂಗಿಲ್ಲ ಅವನ್ನ.
ಅಂದ್ರ ನಮ್ಗಿಂತ ನಿಂಗ ನಿಮ್ ಹುಡುಗಿನ ಇಂಪಾರ್ಟೆಂಟ್ ಆದ್ಲೇನ?
ಹಾ, ನಮ್ ಹುಡುಗಿನ ಇಂಪಾರ್ಟೆಂಟ್, ಆಕಿ ಒಟ್ಟು ಚಂದ ಇರ್ಬೇಕು ನನಗ.
ಅಂದ್ರ ದೋಸ್ತರು ಹೊಯ್ಕೊಂತ ಹೋದ್ರ ನಡೀತೈತೆ ನಿಂಗ?
ಹ್ಮ್, ನಡಿತೈತಿ. ಹೇಳ್ರಿ ಹೇಳ್ರಿ ಪಟ್ಟಣ ಎರಡ್ ಮೂರ್ ತಾಸು ರೂಮ್ ಖಾಲಿ ಮಾಡ್ರಿ.
ಯಾಕೋಲೆ ನಾವ್ ಯಾಕೆ ರೂಮ್ ಖಾಲಿ ಮಾಡ್ಬೇಕು?
ಈಗ ನಮ್ಮ ಹುಡುಗಿ ಇಲ್ಲಿ ಬರಾಕತ್ತಾಳ, ನಾವಿಬ್ರು ಒಂದ್ ಸ್ವಲ್ಪ ಪರ್ಸನಲ್ ಆಗಿ ಮಾತಾಡೋದೈತಿ. ನೀವಿಬ್ರು ಒಂದ್ ಎರಡ್ ಮೂರ್ ತಾಸು ರೂಮ್ ಖಾಲಿ ಮಾಡಿ ಪಟ್ಟಣ.
ಹಾ ಹಾ ಫುಲ್ ಪರ್ಸನಲ್ ಅನ್ನಪ್ಪ.
ಅಲ್ಲಲೇ ಹಾಪಡ್ಸಿ ಮಗನ, ಅವ ಪರ್ಸನಲ್ ಆದ್ರ ಮಾತಾಡ್ಲಿ ಏನಾರ ಮಾಡ್ಲಿ, ನೀ ಯಾಕೆ ಜೋಲ್ಸೋ ಅಂದಿಲ್ಲ ಹಡಿಸಿ ಮಗನ.
ಏ ಸಾಕ್ ಮಾತ್ ಬಿಡ್ರಿಲಪ್ಪ, ಪಟ್ಟಣ ರೂಮ್ ಖಾಲಿ ಮಾಡ್ರಿ.
ಅಲ್ಲಲೇ ಮಂಗ್ಯನ ಮಗನ, ಇದೇನು ಓಯಲ್ ಆರ್ಟ್ ಮಾಡ್ಕೊಂಡೇನ? ಏ ರೂಮ್ ಬಿಟ್ಟು ನಾವು ಒಟ್ಟ ಖಾಲಿ ಮಾಡಂಗಿಲ್ಲ ನೋಡು, ಅಲ್ಲೇ ಎಲ್ಲಾರು ಹೊರಗೆ ಮಾತಾಡ್ಕೊ ಹೋಗ್.
ಇಲ್ಲಿ ಪರ್ಸನಲ್ ಆಗಿ ಮಾತಾಡೋದೈತಿ, ಅರ್ಥ ಮಾಡ್ಕೋ ಒಂದ್ ಸ್ವಲ್ಪ.
ಅಷ್ಟಕ್ಕೊಂದ ಪರ್ಸನಲ್ ಇತ್ತಂದ್ರ ರೂಮ್ ಬುಕ್ ಮಾಡ್ಕೊಲ.
ಹ್ಞೂ ಮಾಡ್ಕೊ ಹೋಗಲ್ಲ.
ಏ ಮತ್ತ ಅದಕ್ಕೆ ಎಲ್ಲಿ ಎರಡ್ ಮೂರ್ ಸಾವಿರ ಬಡಿಲಿ, ನೀವು ಒಂದ್ ಸ್ವಲ್ಪ ಎರಡ್ ಮೂರ್ ತಾಸು ಹೊರಗೆ ಹೋಗ್ಬಿಡ್ರಲ್ಲ, ಏನಾಗತ್ತೆ ನಿಮ್ಗ?
ನಾವ್ ಅಂಕ್ರು ಒಟ್ಟ ರೂಮ್ ಖಾಲಿ ಮಾಡಂಗಿಲ್ಲಪ್ಪ. ನೀನೇನಾರು ಹುಡುಗಿ ಕರ್ಕೊಂಡ್ ಬಂದಿದ್ದು ಓನರ್ ಏನಾರು ಗೊತ್ತಾತಂದ್ರ ಚಪ್ಪಲ್ ತಗೊಂಡ್ ನೋಡೋದು, ಪರ್ಮನೆಂಟ್ ಆಗಿ ನಾವು ರೂಮ್ ಖಾಲಿ ಮಾಡಿಸ್ಬಿಡ್ತಾನವ.
ಹೌದೌದು, ಸುಮ್ಮ ಓನರ್ ಗೊತ್ತಾರ ಪ್ರಾಬ್ಲಮ್ ಆಗತ್ತಿದ್ದ, ನಾವ್ ರೂಮ್ ಖಾಲಿ ಮಾಡಂಗಿಲ್ಲ ನೋಡು.
ಏನು ಪ್ರಾಬ್ಲಮ್ ಆಗಂಗಿಲ್ಲ ಆಳೆಯಪ್ಪ. ನಾ ಏನ್ರ ಪ್ರಾಬ್ಲಮ್ ಅಂತಂದ್ರೆ ನಾನು ನೋಡ್ಕೋತೀನಿ, ನೀವು ಸುಮ್ಮ ಹೊರಗೆ ಹೋಗ್ರಿ ಅಷ್ಟ.
ಬೇಡ ಬೇಡ, ಒಟ್ಟ ಬೇಡ, ನಾ ತೂನೇಂದ್ರ ರೂಮ್ ಬಿಟ್ಟು ಹೋಗಂಗಿಲ್ಲ.
ಈಗೇನು ನೀವು ಹೊರಗೆ ಹೋಗಂಗಿಲ್ಲ?
ಹ್ಞೂ ನಾನಂಕ್ರು ಇವತ್ತು ರೂಮ್ ಬಿಟ್ಟು ಎಲ್ಲೂ ಕರ್ಲಂಗಿಲ್ಲ. ನೀನೇನಾರು ಹೋಗ್ತೇನ?
ಇಲ್ಲಪ್ಪ, ನಾನು ಯಾಕೋ ರೂಮ್ ಬಿಟ್ಟ.
ನಾವಿಬ್ರು ಅಂಕ್ರು ಇವತ್ತು ರೂಮ್ ಬಿಟ್ಟು ಎಲ್ಲೂ ಕರ್ಲಂಗಿಲ್ಲಪ್ಪ.
ಸರಿ ಬಿಡ್ರಿ, ನಾನಾ ರೂಮ್ ಖಾಲಿ ಮಾಡ್ಕೊಂಡ್ ಹಾಕಿನಿ. ಎರಡ್ ಮೂರ್ ತಿಂಗಳದ್ದು ಬಾಡಿಗೆ ಕೊಡೋದು ಬಾಕಿ ಇತ್ತಲ್ಲ, ಅದನ್ನ ನಾನು ನಾನಾ ಕೊಡ್ಬೇಕಂತ ಮಾಡಿದ್ದೆ. ಈಗೇನ್ ಮಾಡಕ್ಕಾಗಿಲ್ಲ, ಅದ ರೊಕ್ಕದಾಗ ನಾನು ಸಪ್ರೇಟ್ ರೂಮ್ ಮಾಡ್ಕೋತೀನಿ.
ಆತಾತ, ನಾವಿಬ್ರು ರೂಮ್ ಬಿಟ್ಟು ಹೋಗ್ತೀವಿ.
ಯಾಕ್ರಲ್ಲ ಏನಾತ?
ಓನರ್ಲೇ.
ಚಲಾಟ ನಿಮ್ಮ ಅವ್ರ ನಡ್ರಲ್ಲ, ನಿಮ್ಮ ಅವ್ರ ಹುಡುಗಿ ಕರ್ಕೊಂಡ್ ಬರ್ತಾರೆ ರೂಮಿಗ. ಇನ್ನೊಮ್ಮೆ ರೂಮ್ ಕಡೆ ಕಾಲಿಟ್ಟು ಚಪ್ಪಲ್ ತಗೊಂಡ್ ನೋಡಿತೀರಿ ನಡ್ರಿ. ನಡ್ರಲ್ಲ ಅಡ್ಸಿ ಮಕ್ಳ ನಡ್ರಿ.
ನಾನೇ ಆಟಕ್ಕಿಲ್ಲ.
ಈಗ ಅವನ್ ಬ್ರೇಕಪ್ ಆಗಿ ಚಲೋ ಆತ ಕೆಟ್ಟದಾತ?
ಚಲೋ ಆತ.
ನೀವು ನನ್ನ ಫ್ರೆಂಡ್ಸ್ ಅಲ್ಲೇ ಪಾಪ ದೋಸ್ತಂದು ಬ್ರೇಕಪ್ ಆಗೈತಿ, ಅವ್ನ ಕಣ್ಣೀರ್ ಒರೆಸಿ ಸಮಾಧಾನ ಮಾಡೋದ್ ಬಿಟ್ಟು ಖುಷಿ ಪಡ ಆತಿರಲ್ಲಿ. ನಿಮಗ ನನ್ನ ಮೇಲೆ ಕರುಣೆ, ದಯೆ, ಅನುಕಂಪ ಕಣಿ ಆಜು ಹಾಕ್ಬಿಡು ಹನ್ನೆರಡು ಸುವಾಮನ ಡೈಲಾಗ್ ಮಾಡ್ತಾವ ಇಲ್ಲ.
ಏ ಎಲ್ಲ ಒಂದಲ್ಲ.
ಎಲ್ಲಿ ಜ್ಞಾನ?
ಅದಲೇ ಕರುಣೆ ಅನುಕಂಪ.
ಆ ಅದು ಒಂದ್ ಸ್ವಲ್ಪ ಐತೆ ನಿಮಗ.
ಮೋಸ್ಟ್ಲಿ ಇಲ್ಲ ಅನ್ಸತ್ತ.
ನಾ ಏನ್ ಹಾಕಿ ಬಿಟ್ಟು ಹೋದಂತೆ ಮಾನಸಿಕ ಆಗೋದು ಇನ್ಸ್ಟಾಗ್ರಾಮ್ ವಾಟ್ಸಪ್ ಒಳಗ ಮಾನಸಿಕ ಸ್ಟೇಟಸ್ ಸ್ಟೋರಿ ಹಾಕೋದು, ಉರ್ಲ್ ಹಾಕೊಂಡ್ ಸಾವುದು, ಎಣ್ಣೆ ಕುಡ್ ಸಾವುದು, ಗುಡದಂಗೆ ತಜ್ಜಿದ ಸಾಯೋದು, ಹಿಂಗೆಲ್ಲ ಮಾಡಂಗಿಲ್ಲ. ಅಕ್ಕಿ ಬಿಟ್ಟು ಹೋದಂತೆ ಅಕ್ಕಿ ಮುಂದೆ ಹುತ್ತಾಗೋ ಬದಲು ರಿಚ್ ಅಂಡ್ ಗಿತ್ತಾಗಿ ಬದಲು ತೋರಿಸ್ತೀನಿ. This is my ಶಪಥ.
ಹ್ಞೂ ಇದು ಬೇಕನ್ನ ನಾನು. ಈ ಛಲ ಇದ್ರ ಮನುಷ್ಯನೊಳಗೆ ಏನ್ ಬೇಕಾದ್ರೂ ಸಾಧಿಸ್ತಾನವ. ಆದ್ರೂ ಅಕ್ಕಿ ನನ್ ಬಿಟ್ಟು ಹೋಗ್ಬಾರ್ದಾಗಿತ್ಲೇ.
ಕಸ್ಮಾರಿ ಹಚ್ಚಿ ಮಗನ.
ಆಕಿಗೋಸ್ಕರ ನಾ ಏನೇನೆಲ್ಲ ಮಾಡಿದ್ಯಾ? ಚಾಕ್ಲೇಟ್ ಕೊಡ್ಸಿದ್ಯಾ, ಐಸ್ ಕ್ರೀಮ್ ಕೊಡ್ಸಿದ್ಯಾ, ಶಾಪಿಂಗ್ ಮಾಡಿಸಿದ್ಯಾ, ಊರೆಲ್ಲ ಸುತ್ತಾಡ್ಸಿದ್ಯಾ, ಆಕಿ ಕೇಕ್ ಕೇಳಿದೆಲ್ಲ ಕೊಡ್ಸಿದ್ಯಾ. ಇಷ್ಟೆಲ್ಲಾ ಮಾಡಿದ್ರು ಆಕಿ ನನ್ನ ಕೊನೆದಾಗಿ ಏನು ಮಾಡಿದ್ಲು?
ಹಟ್ಟಾರಿಲ್ಲ.
ಖರೇನ ಹಂಗ ಮಾಡಿಲ್ಲ ಆಕಿ. ಇಷ್ಟೆಲ್ಲಾ ಮಾಡಿದ್ರು ನನಗೆ ಹಿಂಗ್ ಮಾಡೋಲ್ಲ ಆಕಿ. ನಾ ಆಕಿನ ಸುಮ್ಮನೆ ಬಿಡ್ಬೇಕನ? No never. ಇದಕ್ ತಕ್ಕ ರಿವೆಂಜ್ ನಾ ತಗೊಳಬೇಕ.
ಏನ್ ತಗೊಂತೀರಿ ವಂಜಿ ನೀನ?
ಅಕ್ಕಿ ಮದ್ವಿ ದಿನ ಅಕ್ಕಿ ಮದ್ವಿಗ್ ಹೋಗಿ.
ಹಾ ಹಾ ಅಕ್ಕಿ ಮದ್ವಿ ದಿನ ಅಕ್ಕಿ ಮದ್ವಿ ಹೋಗಿ.
ಎಲ್ರ ಮುಂದೆ ಏನ್ ಸಾಯ್ ಬರ್ದು ಬಿಡ್ತೇನೆ.
ಏ ಇಲ್ಲಲೇಪ್ಪ, ಅಕ್ಕಿ ಮದ್ವಿ ದಿನ ಅಕ್ಕಿ ಮದ್ವಿಗ್ ಹೋಗಿ, ಅಕ್ಕಿ ಮದ್ವಿ ದಿನ ಅಕ್ಕಿ ಮದ್ವಿಗ್ ಹೋಗಿ ಹೊಟ್ಟಿ ತುಂಬಾ ಊಟ ಮಾಡಿ ಮನಿಗನು ಪಾರ್ಸಲ್ ತಗೊಂಡು ಐರಿ ಹಾಕ್ಲಾರ್ದ ಹಂಗ ಬಂದ್ಬಿಡ್ತೀನಿ.
ಹಾ ಸಾಕ್ ಮುಂದೆ ಹೇಳೆ. ಹೇಳೆ ಮುಂದ.
ಈ ಸುಳ ಮಗ ನಾಚಿಕೆ ಮಾನ ಮರ್ಯಾದೆ ಮೂರು ಬಿಟ್ಟು ನಿಂತಲ್ಲೇ ಇವ. ಹೌದು, ಇವ್ ಬ್ರೇಕಪ್ ಯಾಕಾತ್ಲೆ?
ಅದ.